Hello guys, welcome to our new video. Guys, ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ನಾವು ಯಾವ್ಯಾವ ಥರ ಜೊತೆ ಹಾಕ್ತೀವಿ, ಯಾವ ಬಣ್ಣಕ್ಕೆ ಯಾವ ಥರ ಹಾಕ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಟ್ಟು ಇಲ್ಲೊಂದು ಜೊತೆ, 2, 3, 4, ನೆಕ್ಸ್ಟ್ ಇವು 4 ಜೊತೆ ಹಾಕಬೇಕು. ಈ 4 ಜೊತೆನ ಗಂಡು ಮತ್ತು ಹೆಣ್ಣ ಯಾವ ಥರ ಸೆಲೆಕ್ಟ್ ಮಾಡಿದ್ದೀವಿ ಅನ್ನೋದನ್ನ, ನಾವು ಯಾವ ಥರ ಸೆಲೆಕ್ಟ್ ಮಾಡಿ ಜೊತೆ ಹಾಕ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಸ್ಟಾರ್ಟಿಂಗ್ ಜೊತೆ ಬಂದು ಒಂದು ನೋಡ್ಬೋದು, ಇದು ಧೂಮ ರೇಗ್ತಾರು ಇಲ್ಲ ಕರಿ ಧೂಮ ಮತ್ತು ಧೂಮ. ಇದು ಯಾವ ಥರ ಮ್ಯಾಚಿಂಗು ಬಣ್ಣದಲ್ಲಿ ಮಾಡಿದ್ದೀವಿ ಅಂದರೆ, ಸ್ಟಾರ್ಟಿಂಗು ಆ ಕಡೆ ಗಂಡು ನೋಡ್ಬೋದು, ಬಣ್ಣ ಗಟ್ಟಿ ಬಣ್ಣ ಮತ್ತು ಡಾರ್ಕ್ ಬಣ್ಣ. ಇದಕ್ಕೆ ಮಾಮೂಲಿ ಲೈಟ್ ಆಗಿರೋ ಬಣ್ಣನ ಬಣ್ಣದಲ್ಲಿ ಈ ಥರ ಸೆಲೆಕ್ಟ್ ಮಾಡಿದ್ದೀವಿ. ಗಂಡು ಬಂದು ಗಟ್ಟಿ ಬಣ್ಣ, ಹೆಣ್ಣು ಬಂದು ಮಾಮೂಲಿ ಲೈಟ್ ಕಲರು, ಈ ಥರ ಬಣ್ಣ ಸೆಲೆಕ್ಟ್ ಮಾಡಿದ್ದೀವಿ. ಇನ್ನು ನಡೆಯೋದು ಅಷ್ಟೇ, ಎರಡು ಗಿಡ್ಡಿಗಾಲಲ್ಲೇ ನಡೆಯೋದು ನೋಡ್ಬೋದು. ಈಗ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ, ಗಂಡು ಮತ್ತು ಹೆಣ್ಣುದು. ಫ್ರೆಂಡ್ಸ್, ಈಗ ಬಂದು ಧೂಮ ಲೈಟ್ ಬಣ್ಣ ಏನು ಹೇಳಿದ್ರೆ ನೋಡ್ಬೋದು, ಇದು ಬಂದು ಫೀಮೇಲು, ಹೆಣ್ಣು. ಬಾಲ ಬಂದು ಸಿಂಗಲ್ ಟೈಲು, ಹೋದ ವಿಡಿಯೋಗಳೆಲ್ಲ ತೋರಿಸಿದ್ದೀನಿ. ಸಿಂಗಲ್ ಟೈಲ್ ಸೆಲೆಕ್ಟ್ ಮಾಡಿದ್ದೀವಿ. ಗಂಡು ಅಷ್ಟೇ, ಹೆಣ್ಣು ಅಷ್ಟೇ. ಇಲ್ಲ ಒಂದೊಂದು ಏನು ಮಾಡ್ತೀವಿ ಅಂದರೆ, ಹೆಣ್ಣು ಸಿಂಗಲ್ ಟೈಲ್ ಇದ್ದು ಗಂಡುಗಳಿಗೆ ಒಂದೂವರೆ ಬಾಲ ಇಲ್ಲ ದಬ್ಬೆ ಬಾಲ ಆ ಥರ ಮಿಕ್ಸ್ ಮಾಡ್ತೀವಿ. ಒಟ್ಟಲ್ಲಿ ಸಿಂಗಲ್ ಟೈಲ್ ಇರಬೇಕು, ಇಲ್ಲ ಗಂಡಲ್ಲಾದ್ರೂ ಸರಿ ಇಲ್ಲ ಹೆಣ್ಣಲ್ಲಾದ್ರೂ ಸರಿ ಸಿಂಗಲ್ ಟೈಲ್ ಇರಬೇಕು. ಇದು ಬಂದು ಹೆಣ್ಣಲ್ಲಿ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ ಅಂದರೆ ಉದ್ದ ಅಂದರೆ ತುಂಬ ಉದ್ದ ಇರಲ್ಲ, ಉದ್ದ ತಿರಿ. ಲಾಲ್ ಕಟ್ ನೋಡ್ಬೋದು ಹೆಂಗೈತೆ ಅಂತ, ಡಾರ್ಕ್ ಆಗೈತೆ ಲಾಲ್ ಕಟ್ಟು. ವೈಬ್ರೇಷನ್ ಅಷ್ಟೇ ಮೀಡಿಯಮ್ ಆಗಿರುತ್ತೆ. ಇದು ಅಷ್ಟೇ ವೈಬ್ರೇಷನು, ಚೂಪ್ ತಿರಿ ಉದ್ದ ತಿರಿ. ಹೆಣ್ಣು ಬಂದು ಲೆಂತ್ ಬಂದು ಮೀಡಿಯಮ್ ಲೆಂತು, ಉದ್ದ ಇರಲ್ಲ, ಅತಿ ಉದ್ದ ಇರಲ್ಲ. ಇನ್ನು ಕತ್ತೆಲ್ಲ ಅಷ್ಟೇ ಶಾರ್ಟ್ ಕತ್ತು. ಚೊಂಚು ನೋಡ್ಬೋದು, ಗಿಡ್ಡಿ ಚೊಂಚು, ಮೂಗು ನೋಡ್ಬೋದು, ಮತ್ತು ಕಣ್ಣು ಮೇಯ್ನು ಕಣ್ಣು ನೋಡ್ಬೋದು. ಇದು ಬಂದು ಕಣ್ಣು ಬಂದು ಬ್ರೀಡರು ಪ್ಲಸ್ಸು ಫ್ಲೇಯರು. ಇದು ಬಂದು ಹೆಣ್ಣಿನ ಕಣ್ಣು. ಇದಕ್ಕೆ ನೆಕ್ಸ್ಟು ಗಂಡಿಗೆ ಯಾವ್ಯಾವ ಥರ ಬಾಡಿ ಪ್ಯಾಟರ್ನ್ ಮತ್ತು ಕಣ್ಣು ಹಾಕಿದ್ದೀನಿ ಅಂತ ಈಗ ಗಂಡು ಹಿಡ್ದು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಗಂಡು ಅಷ್ಟೇ ಸಿಂಗಲ್ ಟೈಲೇ ಇರೋದು. ಆಲ್ಮೋಸ್ಟ್ ಸಿಂಗಲ್ ಸಿಂಗಲ್ ಟೈಲೇ ಮಾಡೋಕೆ ನೋಡ್ತೀವಿ. ಅಕಸ್ಮಾತ್ ಹಂಗೆ ಸಿಗಲಿಲ್ಲ, ಎಲ್ಲದರಲ್ಲೂ ಒಂದು ಹೊಂದಾಣಿಕೆ ಆಗಿ ಬಾಲ್ದಲ್ಲಿಲ್ಲ ಅಂದಾಗ ಮಾತ್ರ ದಬ್ಬೆ ಬಾಲ ಇದ್ದರು ಸಿಂಗಲ್ ಟೈಲ್ ಇದ್ದಾಗ ಹಾಕೊಂಡು ಆ ಥರ ಮಿಕ್ಸ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು, ಅದರಲ್ಲಿ ಡಾರ್ಕ್ ಆಗಿತ್ತು ಲಾಲ್ ಕಟ್ಟು, ಇದರಲ್ಲಿ ಲೈಟಾಗಿ ಇಲ್ಲ ಇಲ್ವೇ ಇಲ್ವಾ ಅಂತ ಅನ್ಕೋಬೋದು. ವೈಬ್ರೇಷನ್ ಅಷ್ಟೇ, ಅಷ್ಟು ವೈಬ್ರೇಷನ್ ಇರಲ್ಲ. ಇದು ಬಂದು ತಿರಿ ನೋಡ್ಬೋದು ಎಷ್ಟು ದಪ್ಪ ಐತೆ ಅಂತ, ಅಗ್ಲ ಮತ್ತು ಉದ್ದ. ಅದು ಗೂಡು ಚಿಕ್ಕ ಆಗಿರೋದಕ್ಕೆ ಬೆಂಡಾಗ್ಬಿಟ್ಟೈತೆ, ಉದ್ದ ತಿರಿ ಬರ್ತದೆ. ಆ ಹೆಣ್ಣಕ್ಕಿಂತ ತುಂಬ ಉದ್ದ ಬರ್ತದೆ. ಮತ್ತು ಅಗ್ಲ ನೋಡ್ಬೋದು, ಹೆಣ್ಣಕ್ಕಿಂತ ಅಗ್ಲ ಐತೆ. ಹೆಣ್ಣು ಚಿಕ್ಕ ಇದ್ದರೆ ಗಂಡು ಅಗ್ಲ ಇರೋದು ಹಾಕ್ತೀವಿ, ಇಲ್ಲ ಗಂಡು ಚಿಕ್ಕ ಇದ್ದರೆ ಹೆಣ್ಣು ಅಗ್ಲ ಇರೋ ತಿರಿ ಹಾಕ್ತೀವಿ. ಈ ಥರ ಜೊತೆ ಮಾಡ್ತೀವಿ. ಈ ಸೈಡು ಅಷ್ಟೇ, ಇದು ಸೇಮು ತಿರಿಗಳಲ್ಲಿ ಮತ್ತು ಬಾಲ್ದಲ್ಲಿ. ನೆಕ್ಸ್ಟು ಚೊಂಚು ನೋಡ್ಬೋದು, ಇದಕ್ಕೂ ಅಷ್ಟೇ ಗಿಡ್ಡಿ ಚೊಂಚುಗಳ್ನೇ, ಆದಷ್ಟು ನಾವು ಗಿಡ್ಡಿ ಚೊಂಚುಗಳ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಮೇಯ್ನ್ ಬಂದು ಕಣ್ಣು.
ಫ್ರೆಂಡ್ಸ್ ನೋಡ್ಬೋದು, ಹೆಣ್ಣಲ್ಲಿ ಬಂದು ಅನಾರಿ ಅಷ್ಟು ಇರಲಿಲ್ಲ, ಗಂಡಲ್ಲಿ ನೋಡ್ಬೋದು ಯಾವ ಥರ ಅನಾರಿ ಐತೆ ಅಂತ ಪಿಂಕ್ ಶೇಡಲ್ಲಿ. ಮತ್ತು ಇದು ಗಂಡು ಬಂದು ಫ್ಲೇಯರಿಂಗು ಸ್ವಲ್ಪ ಜಾಸ್ತಿ ಇರೋದಕ್ಕೆ ಹೆಣ್ಣ ಬ್ರೀಡರ್ ಪ್ಲಸ್ ಫ್ಲೇಯರ್ನ ಮಾಡಿರೋದು. ಇದು ಈ ಥರ ಒಂದು ಜೊತೆ ಮಾಡ್ತಿರೋದು. ಮೇಯ್ನ್ ಈ ಥರನೇ ನಾವು ಜೊತೆ ಮಾಡೋದು. ಇದು ಬಂದು ಸ್ಟಾರ್ಟಿಂಗ್ ಜೊತೆ. ಈಗ ಇನ್ನೂ ಮೂರು ಜೊತೆ ಐತೆ, ಆ ಮೂರು ಜೊತೆನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಲ್ಲೊಂದು ನೋಡ್ಬೋದು, ತಾಮ್ಡಲು ಮತ್ತು ಧೂಮ. ಆಲ್ಮೋಸ್ಟ್ ಎಲ್ಲ ತಾಮ್ಡಲ್ಗೆ ಮಕ್ಷಿ ಮಾಡ್ತಾರೆ. ನಾವು ಮಕ್ಷಿ ಮಾಡಬೇಕು ಅಂತಿದ್ದಿದ್ದು, ಆದರೆ ಒಂದು ಸಲ ಧೂಮ ಹಾಕಿ ನೋಡೋದ ಅಂತ ಧೂಮ ಮಾಡ್ತಾಯಿದ್ದೀವಿ. ತಾಮ್ಡಲ್ಗೆ ಅದಕ್ಕೆ ಬೇಕಾದ್ರೆ ಮಕ್ಷಿನಾರು ಹಾಕ್ಬೋದು, ಧೂಮನಾರು ಹಾಕ್ಬೋದು. ಏನಕ್ಕೆ ಕಪ್ಪು ಅಕ್ಕಿ ಹಾಕ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ಆಲ್ರೆಡಿ ನೋಡ್ತಿದ್ದಂಗೆ ಸುಮಾರು ಜನ ಗೊತ್ತಾಗಿರುತ್ತೆ ಏನಕ್ಕೆ ಆ ತಾಮ್ಡಲ್ಗೆ ಕರಿ ಬಣ್ಣದ ಅಕ್ಕಿಗಳು ಹಾಕ್ಬೋದು ಅಂತ. ಈಗ ಅದನ್ನೂ ಒಂದ್ಸಲ ಹೇಳ್ಬಿಡ್ತೀನಿ. ಇದು ನೋಡ್ಬೋದು, ಈಗ ಈ ಥರ ಜೊತೆ ಮಾಡಿರೋದು ಬಣ್ಣದಲ್ಲಿ ತಾಮ್ಡಲು ಮತ್ತು ಧೂಮ. ಈಗ ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬಾಲ ನೋಡ್ಬೋದು ಈಗ ಅಕ್ಕಿದಿದು ಗಂಡು, ತಾಮ್ಡಲ್ ಗಂಡು ಸಿಂಗಲ್ ಟೈಲ್ ಬರುತ್ತೆ. ಇದು ಮೇಯ್ನ್ ಬಂದು ಕಪ್ಪು ಅಕ್ಕಿಗಳು ಏನಕ್ಕೆ ಇದಕ್ಕೆ ಹಾಕೋಕ್ಕೆ ನಾವು ಇಷ್ಟಪಡ್ತೀವಿ ಅಂತಂದರೆ, ಇಲ್ಲಿ ಬಾಡಿಲೆಲ್ಲ ನೋಡ್ಬೋದು ಕಪ್ಪು ಮಚ್ಚೆಗಳು. ಈ ಥರ ಕಪ್ಪು ಮಚ್ಚೆಗಳು ಇದ್ದಾಗ ಆ ಥರ ಧೂಮ ಇಲ್ಲ ಮಕ್ಷಿ ಕರಿ ಧೂಮಗಳು ಹಾಕಿದಾಗ ಪಟ್ಟಗಳು ಆಡ್ತವೆ ಅನ್ನೋದು ನಮಗೆ ನಂಬಿಕೆ. ಅದಕ್ಕೆ ಆ ಥರ ಜೊತೆ ಮಾಡಿರೋದು. ಇಲ್ಲಿ ತಿರಿಗಳಲ್ಲೂ ನೋಡ್ಬೋದು, ಈ ಸೈಡು ಅಷ್ಟೇ ಕಪ್ಪು ಅಕ್ಕಿಗಳಲ್ಲಿ ಜಾಸ್ತಿ ಐತೆ ಈ ತಾಮ್ಡಲಲ್ಲಿ. ಅದಕ್ಕೇ ಕಪ್ಪು ಅಕ್ಕಿಗಳಿಲ್ಲ ಧೂಮಗಳು ಮಾಡೋದು ಅಂತ ಮಾಡಿರೋದು ಆ ಹೆಣ್ಣ. ಮಾಮೂಲಿ ತಿರಿ ಬಂದು ಚೂಪ್ ತಿರಿ, ಉದ್ದ ತಿರಿ. ಇನ್ನು ಕತ್ತು ಬಂದರೆ ನೋಡ್ಬೋದು ಯಾವ ಥರ ಐತೆ ಅಂತ. ಹಣೆ, ಚೊಂಚು, ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಇದು ನೋಡ್ಬೋದು, ಇದು ಬಂದು ಬ್ರೀಡರ್ ಪ್ಲಸ್ ಫ್ಲೇಯರ್. ಆದರೆ ಬ್ರೀಡರ್ ಸ್ವಲ್ಪ ಜಾಸ್ತಿ ಐತೆ. ಇದಕ್ಕೆ ಹೆಣ್ಣು ಯಾವ ಥರ ಸರಿ ಮ್ಯಾಚ್ ಮಾಡಿದ್ದೀವಿ ಅನ್ನೋದನ್ನ ಈಗ ನೆಕ್ಸ್ಟ್ ಹಿಡ್ದು ತೋರಿಸ್ಕೊಡ್ತೀನಿ, ಹೆಣ್ಣು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು. ಫ್ರೆಂಡ್ಸ್, ಈಗ ತಾಮ್ಡಲ್ ಗಂಡು ಏನು ತೋರಿಸ್ತಾ ಇದ್ರೆ ಹೆಣ್ಣು ಧೂಮ ಹೆಣ್ಣು. ಬಾಲ ನೋಡ್ಬೋದು, ಒಂದೂವರೆ ಬಾಲ ಬರ್ತದೆ. ಗಂಡು ಬಂದು ಸಿಂಗಲ್ ಟೈಲು. ಇನ್ನು ತಿರಿ ಬಂದರೆ ಅಷ್ಟೇ ಕೆಂಪು ಜಾಸ್ತಿ, ಛಾಯೆ ಸ್ವಲ್ಪ ನೋಡ್ಬೋದು ಡಾರ್ಕಾಗಿ ಕ್ಯಾಮ್ರಾದಲ್ಲಿ ಕಾಣ್ತೈತೆ ಇಲ್ವೋ ಗೊತ್ತಿಲ್ಲ. ಫುಲ್ಲು ಸ್ಪ್ರೆಡ್ ಆಗಿರೋದ್ರೆ ತಿರಿಗೆಲ್ಲ ಕೆಂಪು ಅನ್ನೋದು ಛಾಯೆ ಅನ್ನೋದು. ಅದಕ್ಕೇ ತಾಮ್ಡಲ್ಗೆ ಮಾಡಿರೋದು. ಇದು ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಗಂಡಲ್ಲಿ ವೈಬ್ರೇಷನ್ ಅನ್ನೋದೇ ಇರಲಿಲ್ಲ, ಹೆಣ್ಣಲ್ಲಿ ಭಯಂಕರ ವೈಬ್ರೇಷನು. ಇನ್ನು ಮೇಯ್ನ್ ಬಂದು ಹಣೆ ಮತ್ತು ಚೊಂಚು ನೋಡ್ಬೋದು ಫ್ರೆಂಡ್ಸ್. ಇದು ಅಷ್ಟೇ ಬ್ರೀಡರ್ ಏನಕ್ಕಪ್ಪ ಹಾಕಿದ್ದೀವಿ ಅಂದರೆ, ನಮ್ಮ ಹತ್ರ ನಿಮಗೆ ಹಳೆ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಬರೀ ಧೂಮ ಅಕ್ಕಿಗಳು ಬಿಟ್ರೇ ಶಿಖರ ಬಿಡ್ತಾಯಿಲ್ಲ, ಇನ್ನು ತಾಮ್ಡಲ್ಗಳು ಬಿಟ್ಟರೆ ಅಕ್ಕಿ ಬಿಡಲ್ಲ ಯಾವುದೇ ಕಾರಣಕ್ಕೂ ಶಿಖರಗಳು ಅಂದ್ಬಿಟ್ಟು. ಪಟ್ಟಗಳು ಚೆನ್ನಾಗಿ ಬಂದರೆ ಬಿಡೋದ, ಇಲ್ಲ ಅಂತಂದರೆ ಬ್ರೀಡಿಂಗ್ ಪರ್ಪಸ್ಸಿಗೆ ಮಡಿಕೊಬಿಡೋದ ಅಂತ ಅದೊಂದು ಯೋಚನೆ ಮಾಡಿ ಈ ಥರ ಜೊತೆ ಹಾಕಿದ್ದೀವಿ. ಇದು ತಾಮ್ಡಲ್ ಮತ್ತು ಧೂಮ ಜೊತೆ. ಈಗ ನೆಕ್ಸ್ಟ್ ಬೇರೆ ಜೊತೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡ್ಬೋದು ಗೇರ್ವಾ ಗಂಡು, ಕರೀಲಿ ಹೆವಿ ಬ್ಲ್ಯಾಕ್ ಧೂಮದಲ್ಲಿ ಹೆಣ್ಣಿದು. ಇದಕ್ಕೇನಕ್ಕಪ್ಪ ಅಂತಂದರೆ ಗೇರ್ವಾದಲ್ಲಿ ಕೆಂಪು ಮಚ್ಚೆಗಳು ಅನ್ನೋದು ಹೆವಿ ಐತೆ. ಅದಕ್ಕೆ ಒಂದ್ಸಲ ಈಗ ಹೊಸ್ದಾಗಿ ಜೊತೆ ಹಾಕಿರೋದು. ನಮ್ಮ ಪ್ರಕಾರ ನೆಕ್ಸ್ಟ್ ಇವು ನಮಗೆ ಬಂದ ಜೊತೆ ಆಗ್ಬೋದು ಅಂತ ಒಂದು ನಂಬಿಕೆ ಐತೆ.
ಇನ್ನು ಗೊತ್ತಿಲ್ಲ ಏನು ಮಾಡೋದು ಅಂತ. ಇದು ಒಟ್ಟಿನಲ್ಲಿ ಬಣ್ಣ, ಬಾಡಿ ಪ್ಯಾಟ್ರನ್ ಎಲ್ಲ ನೋಡಿ ಹೊಸ್ದಾಗಿ ಜೊತೆ ಹಾಕಿರೋದು. ಜೊತೆ ನೋಡ್ಬೋದು, ಕರಿಧೂಮ ಹೆಣ್ಣು, ಗಂಡು ಬಂದು ಗುಲ್ದ ಗೇರ್ವ ಗಂಡು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಕರಿ ಧೂಮ ಹೆಣ್ಣು ತೋರಿಸ್ದೆ, ಅದು ಬಾಲ ನೋಡ್ಬೋದು, ಸಿಂಗಲ್ ಟೈಲು. ಗಂಡು ಬಂದು 1.5 ಬಾಲ ಬರ್ತದೆ. ಮೇಯ್ನ್ ಬಂದು ಗೇರ್ವಾಗ ಮಾಡೋಕ್ಕೆ ಲಾಲ್ ಕಟ್ ಮಾತ್ರ ನೋಡ್ಬೋದು, ಕೆಂಪು ಛಾಯೆ ಲಾಲ್ ಕಟ್ಟು ಇದರಲ್ಲಿ ಹೆವಿ ಐತೆ. ಅದಕ್ಕೇ ಒಂದ್ಸಲ ಗೇರ್ವಾಗ ಮಾಡೋದ ಅಂತ ಮಾಡಿರೋದು. ಕೆಂಪು ಛಾಯೆ ಮತ್ತು ವೈಬ್ರೇಷನ್ ನೋಡ್ಬೋದು, ಮೀಡಿಯಮಾಗಿ ವೈಬ್ರೇಷನ್ ಇರುತ್ತೆ, ಇಲ್ಲ ವೈಬ್ರೇಷನ್ ಇಲ್ಲ ಅಂತಲೇ ಹೇಳ್ಬೋದು. ಈ ಸೈಡು ಅಷ್ಟೇ, ಚೂಪ್ ತಿರಿ, ಮೀಡಿಯಮ್ ತಿರಿ, ಲೈಟಾಗಿ ವೈಬ್ರೇಷನ್ ಇರುತ್ತೆ. ಇನ್ನು ತಿರಿ ಇದು ಲಾಲ್ ಕಟ್ಟು ಎಲ್ಲ ತೋರಿಸ್ದೆ. ಹಣೆ ನೋಡ್ಬೋದು, ಇದು ಹಳೆಯ ವಿಡಿಯೋಗಳಲ್ಲೆಲ್ಲ ಆಲ್ರೆಡಿ ತೋರಿಸಿದ್ದೀನಿ. ಚೊಂಚ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ಮೇಯ್ನು ಕಣ್ಣು. ಈ ಕಣ್ಣಲ್ಲಿ ಬ್ರೀಡರು ಪ್ಲಸ್ ಫ್ಲೈಯರು ಹೆವಿ ಇರೋದ್ರಿಂದ ಗಂಡು ಬಂದು ಯಾವ ಥರ ಈಗ ಜೊತೆ ಹಾಕಿದ್ದೀವಿ ಅನ್ನೋದನ್ನ ಈಗ ನೆಕ್ಸ್ಟು ತೋರಿಸ್ತೀನಿ. ಇದು ಹೆಣ್ದು ಬ್ರೀಡರು ಪ್ಲಸ್ ಫ್ಲೈಯರು ಹೆವಿ ಇರೋ ಕಣ್ಣು. ಇದು ಹೆಣ್ಣಿನ ಬಾಡಿ ಪ್ಯಾಟರ್ನ್ ಮತ್ತು ಕಣ್ಣು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಗೇರುವಕ್ಕೆ ಆ ಥರ ಬಣ್ಣ, ಹೆಣ್ಣಿಗೆ ಈ ಥರ ಗಂಡು ಮಾಡೋಕ್ಕೆ ಮೇಯ್ನ್ ಕಾರಣ ಬಂದು ಈ ಗಂಡಲ್ಲಿ ನೋಡ್ಬೋದು ಕೆಂಪು ಮಚ್ಚೆಗಳು ಎಷ್ಟೈತೆ ಅಂತ, ಭಯಂಕರವಾಗೈತೆ. ಅದಕ್ಕೇ ಒಂದ್ಸಲ ಧೂಮ ಕರಿ ಧೂಮ ಹೆಣ್ಣು ಮಾಡೋದ ಅಂತ ಮಾಡಿರೋದು. ನೋಡ್ಬೋದು, ವೈಬ್ರೇಷನ್ ಇದರಲ್ಲೂ ಅಷ್ಟೇ ಮೀಡಿಯಮ್ ಆಗಿರುತ್ತೆ. ಚೂಪ್ ತಿರಿ ಅನ್ನೋದಕ್ಕಿಂತ ಒಂಥರ ದಪ್ಪ ತಿರಿ, ಮೀಡಿಯಮ್ ತಿರಿ. ಈ ಸೈಡು ಅಷ್ಟೇ ಮೀಡಿಯಮ್ ತಿರಿ, ವೈಬ್ರೇಷನ್ ಇದರಲ್ಲೂ ಮೀಡಿಯಮ್ ಆಗಿರುತ್ತೆ. ಹಣೆ ನೋಡ್ಬೋದು, ಚೊಂಚು ಬಿಳಿ ಚೊಂಚು, ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಅದು ಬ್ರೀಡರು ಪ್ಲಸ್ ಫ್ಲೇಯರು ಜಾಸ್ತಿ ಹಾಕಿದೆ. ಇದು ಬಂದು ಫ್ಲೇಯರು ಸ್ವಲ್ಪ ಜಾಸ್ತಿ ಐತೆ, ಬ್ರೀಡರು ಐತೆ, ಆದರೆ ಫ್ಲೇಯರ್ ಸ್ವಲ್ಪ ಜಾಸ್ತಿ ಐತೆ. ಈ ಥರ ಮ್ಯಾಚ್ ಮಾಡಿದ್ದೀವಿ, ಜೊತೆ ಮಾಡಿದ್ದೀವಿ. ಇದರಲ್ಲಿ ಯಾವ ಥರ ಬಣ್ಣ ಬೀಳ್ಬೋದು ಅಂತ ನಮಗೂ ಗೊತ್ತಿಲ್ಲ, ಯಾಕಂದರೆ ಗಂಡು ಬಾಲದಲ್ಲೂ ವೈಟ್ ಜಾಸ್ತಿ ಐತೆ, ಮತ್ತು ಹೆಣ್ಣು ಕಾಲಲ್ಲೂ ವೈಟ್ ಮಚ್ಚೆಗಳು ಜಾಸ್ತಿ ಐತೆ. ಯಾವ ಬಣ್ಣ ಬೀಳ್ಬೋದು ಅಂತ ನಮಗೂ ಗೊತ್ತಿಲ್ಲ. ನೆಕ್ಸ್ಟು ಬೇಕಾದ್ರೆ ಪಟ್ಟ ಬಿದ್ದಾಗ ತೋರಿಸ್ಕೊಡ್ತೀನಿ ಯಾವ ಥರ ಬಣ್ಣ ಬೀಳೈತೆ. ನೋಡ್ಬೋದು, ಬಾಲದಲ್ಲೂ ವೈಟ್ ಐತೆ. ಇನ್ನು ಹೆಣ್ಣು ನೋಡ್ಬೋದು ವೈಟ್ ಪೂಟ್ಗಳು ಹೆಂಗೈತೆ ಅಂತ. ಯಾವ ಥರ ಪಟ್ಟ ಬೀಳ್ಬೋದು ಅಂತ ಗೊತ್ತಿಲ್ಲ. ಇನ್ನೊಂದು ಮುಂದಿನ ವೀಡಿಯೋಗಳಲ್ಲಿ ಇದ್ರ ಪಟ್ಟಗಳು ಉಳ್ಕೊಂಡ್ರೆ ಅದನ್ನು ನೆಕ್ಸ್ಟು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಧೂಮದಲ್ಲಿ ಹೆಣ್ಣು, ಗುಲ್ದರಲ್ಲಿ ಗಂಡು. ಇದಕ್ಕೆ ಯಾವ ಥರ ಮ್ಯಾಚ್ ಮಾಡಿದ್ದೀವಿ ಅನ್ನೋದನ್ನ ಈಗ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತಾ ಹೇಳ್ತೀನಿ ಫ್ರೆಂಡ್ಸ್. ಈಗೇನು ಗುಲ್ದರ್ ಗಂಡು ತೋರಿಸುತ್ತೆ, ಬಾಲ ನೋಡ್ಬೋದು, ಸಿಂಗಲ್ ಟೈಲು. ಈಗ ಸುಮಾರು ಜನ ಹೋದ ವೀಡಿಯೋದಲ್ಲೆಲ್ಲ ನೋಡಿದ್ದೀನಿ, ಅದೇನೋ ಹಿಂಗೆ ಎಳ್ಕ ಬಿಡಬೇಕು ಅದೇನೇನೋ ಹೇಳ್ತಿದ್ರು. ಈಗ ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಗುಲ್ದಾರ್ ಈಗ ನಿಮ್ಗೆ ಮಕ್ಷಿ ಥರ ಕಾಣ್ಬೋದು. ಗುಲ್ದಾರೆ ಕುರ್ಜ ಆದಂಗೆಲ್ಲ ಬಣ್ಣ ಚೇಂಜ್ ಆಯ್ತೈತೆ ಹೊರತು ಮುಂಚೆಯಿಂದನೂ ಇದು ಗುಲ್ದಾರೇನೆ ನೋಡ್ಬೋದು. ಈ ಕೆಂಪು ಛಾಯೆ ಕುರ್ಜ ಆದಂಗೆ ಜಾಸ್ತಿ ಆಯ್ತದೆ ನೋಡ್ಬೋದು. ತಿರಿ ನೋಡ್ಬೋದು, ಲಾಲ್ ಕಟ್ ನೋಡ್ಬೋದು ಎಷ್ಟು ಡಾರ್ಕ್ ಆಗೈತೆ ಅಂತ. ತಿರಿನೂ ಅಷ್ಟೇ, ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನು ಮೀಡಿಯಮ್ ಆಗಿರ್ತದೆ. ಇನ್ನು ಈ ಸೈಡು ಅಷ್ಟೇ ತಿರಿ ನೋಡ್ಬೋದು.
ಫ್ರೆಂಡ್ಸ್, ಇದು ಜೊತೆ ಆಗುವಾಗ ಮೇಯ್ನ್ ಬಂದು ಹಣೆ ಮತ್ತು ಚೊಂಚ್ಗೆ ಮೇಯ್ನ್ ನೋಡಿ ಹಾಕಿರೋದು ನಾವು ಜೊತೆನ. ನೋಡ್ಬೋದು, ಹಣೆ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣು ನೋಡ್ಬೋದು. ಬ್ರೀಡರ್ ಪ್ಲಸ್ ಫ್ಲೇಯರು ಡಾರ್ಕ್ ಆಗಿಲ್ಲ ಅಂದರೂ ಲೈಟ್ ಆಗಿರುತ್ತೆ. ಅನಾರಿ ನೋಡ್ಬೋದು, ಕಣ್ಣು ತುಂಬ ಎಷ್ಟು ಚೆನ್ನಾಗಿ ಹರಡೈತೆ ಅಂತ ನೋಡ್ಬೋದು. ಇದಕ್ಕೆ ಯಾವ ಥರ ಹೆಣ್ಣು ಜೊತೆ ಹಾಕಿದ್ದೀವಿ ಅಂತ ಮೇಯ್ನ್ ಬಂದು ಹಣೆ ಮತ್ತು ಚೊಂಚ್ಗೆ ಮೇಯ್ನ್ ಮಾಡಿದ್ದೀವಿ. ಅದನ್ನ ಮುಖ್ಯವಾಗಿ ಹಣೆ ಮತ್ತು ಚೊಂಚು ನೋಡ್ಕೊಂಡು ಜೊತೆ ಮಾಡಿರೋದು. ಈಗ ಅದ್ರದ್ದು ಹಣೆ ಮತ್ತು ಚೊಂಚು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಹೆಣ್ಣು ಬಂದು ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ಇದರಲ್ಲೂ ಅಷ್ಟೇ ಲಾಲ್ ಕಟ್ ಹೆವಿ ಇರೋದ್ರಿಂದ ನೋಡೋದ ಹೆವಿ ಹೆವಿ ಇರೋ ಲಾಲ್ ಕಟ್ ಹಾಕಿದ್ರೆ ಪಟ್ಟಗಳು ಯಾವ ಥರ ಬೀಳ್ಬೋದು ಅಂತ. ಹೆಣ್ಣು ಬಂದು ಮೀಡಿಯಮ್ ಬಂದು ಲೆಂತು, ಗಂಡು ಬಂದು ಲೆಂತು ಜಾಸ್ತಿ ಇರ್ತದೆ. ಇದು ಲೆಂತ್ ಬಂದು ಮೀಡಿಯಮ್ ಆಗಿರ್ತದೆ. ಇದು ನೋಡ್ಬೋದು, ಲಾಲ್ ಕಟ್ಟು ಡಾರ್ಕ್ ಆಗಿರೋದ್ರಿಂದ ಡಾರ್ಕ್ ಆಗಿರೋದಕ್ಕೆ ಹಾಕಿದ್ರೆ ಯಾವ ಥರ ಪಟ್ಟ ಬೀಳುತ್ತೆ ಅನ್ನೋದು ಚೆಕ್ ಮಾಡೋಕ್ಕೋಸ್ಕರ ಹಾಕ್ತಾಯಿದ್ದೀವಿ. ಮೇನ್ ಬಂದು ಹಣೆ ಮತ್ತು ಚೊಂಚು ನೋಡ್ಕೊಂಡು ಹಾಕಿರೋದು ಜೊತೆನ. ತಿರಿನೂ ಅಷ್ಟೇ, ಚೂಪ್ ತಿರಿ, ಮೀಡಿಯಮ್ ತಿರಿ, ವೈಬ್ರೇಷನ್ ನೋಡ್ಬೋದು ಫ್ರೆಂಡ್ಸ್. ನೋಡ್ಬೋದು ಈಗ ಹಣೆ ಮತ್ತು ಚೊಂಚು ನೋಡ್ಬೋದು. ಗಂಡು ಸೇಮ್ ಹಣೆ, ಹೆಣ್ಣು ಸೇಮ್ ಹಣೆ, ಚೊಂಚು ಅಷ್ಟೇ ಬಣ್ಣ, ಚೊಂಚು ಬಣ್ಣನೂ ಅಷ್ಟೇ, ಎರಡರದ್ದು ಸೇಮು. ಕಣ್ಣಲ್ಲಿ ನೋಡ್ಬೋದು, ಇದು ಪ್ಲೇನ್ ಕಣ್ಣು, ಅಕ್ಕಿಲಿ ಅನಾರಿ ಅನ್ನೋದೇ ಇರಲ್ಲ. ಫ್ಲೇಯರು ಎದ್ದಿ ಫ್ಲೇಯರ್ಗೆ ನಂಬರ್ ಒನ್ ಅನ್ನೋದಕ್ಕಿಂತ ಪಕ್ಕ ಫ್ಲೇಯರ್ ಐಸ್ ಅಂತಾರಲ್ಲ ಆ ಥರ ಕಣ್ಣು, ಪ್ಲೇನ್ ಕಣ್ಣು, ಅಲ್ಲ ಅನಾರಿ ಅನ್ನೋದಿರಲ್ಲ. ಗಂಡಲ್ಲಿ ಬಂದು ಕಣ್ಣು ತುಂಬ ಅನಾರಿ ಹರಡ್ಕೊಂಡಿತ್ತು, ಅದಕ್ಕೆ ಈ ಥರ ಜೊತೆ ಮಾಡಿ ಹಾಕಿರೋದು ಫ್ರೆಂಡ್ಸ್. ಇದಿಷ್ಟು ನಾವು ಜೊತೆ ಹಾಕೋ ಪ್ಯಾಟ್ರನ್ಗಳು. ನಿಮ್ಗೆ ಇದರಲ್ಲಿ ಯಾವ ಜೊತೆ ಇಷ್ಟ ಆಯಿತು ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ. ಏನಾದ್ರು ಡೌಟ್ ಇದ್ರೂ ಅದನ್ನ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಕಮೆಂಟ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends. Friends, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾವು ಯಾವ ಥರ ಜೊತೆ ಹಾಕೋಕ್ಕೂ ಮುಂಚೆ ಗಂಡು ಮತ್ತು ಹೆಣ್ಣ ಸೆಲೆಕ್ಟ್ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿರೋದು.